आज अपने मोरोपंत जी के 75 वर्ष पूरे हुए, इसके लिए उनको शाल, तो शाल पांघरले। 75 वर्ष का आपने किया, लेकिन मैं इसका अर्थ जानता हूँ। 75 वर्ष की शाल जब ओढ़ी जाती है तब उसका अर्थ यह होता है कि अब आपकी आयु हो गई, अब जरा बाजू हटो, हमको करने दो।
ಮೋಹನ್ ಭಾಗವತ್ ಹೇಳಿಕೆ ಮೋದಿ ಟಾರ್ಗೆಟ್. ಬ್ರಿಕ್ಸ್ ಶೃಂಗಸಭೆಯಲ್ಲಿ ಭಾಗವಹಿಸಿದ್ದು ಸೇರಿದಂತೆ 5 ದೇಶಗಳ ಪ್ರವಾಸವನ್ನ ಮುಗಿಸಿ ಪ್ರಧಾನಿ ನರೇಂದ್ರ ಮೋದಿ ಸ್ವದೇಶಕ್ಕೆ ವಾಪಸ್ಸಾಗಿದ್ದಾರೆ. ಇದರ ಬೆನ್ನಲ್ಲೇ ಬಿಜೆಪಿಯ ಮಾತೃ ಸಂಘಟನೆಯಂತಾನೇ ಗುರುತಿಸಿಕೊಂಡಿರುವ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಮುಖ್ಯಸ್ಥ ಮೋಹನ್ ಭಾಗವತ್ ನೀಡಿದ ಹೇಳಿಕೆ ವ್ಯಾಪಕ ಚರ್ಚೆಗೆ ಗ್ರಾಸವಾಗಿದೆ. ಮೋಹನ್ ಭಾಗವತ್ ಹೇಳಿಕೆ ಯಾರನ್ನ ಟಾರ್ಗೆಟ್ ಮಾಡಲು ಅಂತ congress ನಾಯಕರು ಪ್ರಶ್ನಿಸಿದ್ದಾರೆ. ಅದ್ಯಾಕೋ ಏನೋ ಪ್ರಧಾನಿ ನರೇಂದ್ರ ಮೋದಿ ಅವರ ಸಮಯ ಸರಿಯಿಲ್ಲ ಅಂತ congress ಮುಖಂಡ ಜೈರಾಮ್ ರಮೇಶ್ ಲೇವಡಿ ಮಾಡಿದ್ದಾರೆ. 75 ವರ್ಷ ವಯಸ್ಸಾದವರು ಇತರರಿಗೆ ಅವಕಾಶ ಮಾಡಿಕೊಡಬೇಕು ಅಂತ ಮೋಹನ್ ಭಾಗವತ್ ಹೇಳಿದ್ದರು. ವಿದೇಶದಿಂದ ಮೋದಿ ಭಾರತಕ್ಕೆ ವಾಪಸ್ಸಾಗಿದ್ದಕ್ಕೂ ಮೋಹನ್ ಭಾಗವತ್ ಹೇಳಿಕೆ ಒಂದಕ್ಕೊಂದು ಸಿಂಕ್ ಆಗುತ್ತಿದೆ. ಜೊತೆಗೆ ರಾಜಕೀಯ ವಲಯದಲ್ಲಿ ಬಹುದೊಡ್ಡ ಚರ್ಚೆಗೆ ಕಾರಣವಾಗಿದೆ. ಪರೋಕ್ಷವಾಗಿ ಪ್ರಧಾನಿ ಮೋದಿಗೆ ಆರ್ಎಸ್ಎಸ್ ಸಂದೇಶವನ್ನ ರವಾನಿಸಿದೆ ಅಂತ congress ವ್ಯಾಖ್ಯಾನಿಸುತ್ತಿದೆ. 75 ವರ್ಷ ತುಂಬಿದವರನ್ನ ರಾಜಕೀಯ ನಿವೃತ್ತಿಯನ್ನ ಪಡೆದುಕೊಳ್ಳುವಂತೆ ಪರೋಕ್ಷವಾಗಿ ಬಿಜೆಪಿಯಲ್ಲಿ ಸೂಚಿಸಲಾಗಿತ್ತು. ಇದಕ್ಕೆ ಕೊಡಬಹುದಾದ ಉದಾಹರಣೆ ಎಂದರೆ ಲಾಲ್ ಕೃಷ್ಣ ಅಡ್ವಾಣಿ, ಮುರಳಿ ಮನೋಹರ್ ಜೋಶಿ, ಜಸ್ವಂತ್ ಸಿಂಗ್ ಇತ್ಯಾದಿ. ಇವರನ್ನೆಲ್ಲ ಮಾರ್ಗದರ್ಶಕ ಮಂಡಳಿಯ ಸದಸ್ಯರನ್ನಾಗಿ ಬಿಜೆಪಿ ಮಾಡಿತ್ತು. ಇನ್ನು ಕೆಲವೇ ದಿನಗಳಲ್ಲಿ ನರೇಂದ್ರ ಮೋದಿಗೆ 75 ವರ್ಷ ತುಂಬಲಿದೆ. ಹಾಗಾಗಿ ಮೋಹನ್ ಭಾಗವತರ್ ಅವರ ಹೇಳಿಕೆ ಯಾರನ್ನ ಟಾರ್ಗೆಟ್ ಮಾಡಿ ನೀಡಿರುವುದು ಅನ್ನೋದು ವಿಪಕ್ಷಗಳ ಪ್ರಶ್ನೆಯಾಗಿದೆ. ಇದೇ ಬರುವ ಸೆಪ್ಟೆಂಬರ್ 17ಕ್ಕೆ ಮೋದಿಗೆ 75 ವರ್ಷ ತುಂಬಲಿದೆ. ಪುಸ್ತಕ ಬಿಡುಗಡೆ ಸಮಾರಂಭವೊಂದರಲ್ಲಿ ಮಾತನಾಡುತ್ತಿದ್ದ ಮೋಹನ್ ಭಾಗವತ್, ಮೋರೋಪಂತ್ ಪಿಂಗಳೆಯವರು ನಿಮಗೆ 75 ವರ್ಷಕ್ಕೆ ಶಾಲು ಹೊದಿಸಿ ಸನ್ಮಾನಿಸಿದರೆ ನಿಮಗೆ ವಯಸ್ಸು ಆಗಿದೆ ಎನ್ನುವುದರ ಅರ್ಥ. ನೀವು ಪಕ್ಕಕ್ಕೆ ಸರಿದು ಇನ್ನೊಬ್ಬರಿಗೆ ಅವಕಾಶವನ್ನ ಮಾಡಿಕೊಡಬೇಕು ಅಂತ ಹೇಳಿದ್ರು. ಆ ಮೂಲಕ ಬಿಜೆಪಿಯಲ್ಲಿನ ಆಂತರಿಕ ವ್ಯವಸ್ಥೆಯ ಬಗ್ಗೆ ಮೋಹನ್ ಭಾಗವತ್ ಪರೋಕ್ಷವಾಗಿ ಮಾತನಾಡಿದ್ದಾರೆ ಅನ್ನೋದು ವಿಪಕ್ಷಗಳ ವ್ಯಂಗ್ಯವಾಗಿದೆ. ಮೋರೋಪಂತ್ ಪಿಂಗಳೆ ಮರಾಠಿ ರಾಜಮನೆತನದ ಮೊದಲ ಪೇಶ್ವೆಯಾಗಿದ್ದವರು.
ಮೋಹನ್ ಭಾಗವತ್ ಹೇಳಿಕೆಗೆ ಪ್ರತಿಕ್ರಿಯಿಸಲು ಹೋಗದ ಬಿಜೆಪಿ congress ನಾಯಕರ ಹೇಳಿಕೆಗೆ ತಿರುಗೇಟು ಕೊಟ್ಟಿದೆ. ನರೇಂದ್ರ ಮೋದಿಯವರು ಈ ದೇಶದ ಪ್ರಧಾನಿ, ಅವರಿಗೆ ಯಾವುದೇ ನಿವೃತ್ತಿಯ ಯೋಜನೆಗಳಿಲ್ಲ, ಅವರೇ ಸರ್ಕಾರವನ್ನ ಮುನ್ನಡೆಸುತ್ತಾರೆ. 75 ವರ್ಷ ಅದೆಲ್ಲ ನಮ್ಮ ಪಾರ್ಟಿಯ ಆಂತರಿಕ ವಿಚಾರಗಳು, ನಿಮ್ಮ ಪಾರ್ಟಿಯ ಸಮಸ್ಯೆಗಳನ್ನ ಮೊದಲು ಬಗೆಹರಿಸಿಕೊಳ್ಳಿ ಅಂತ ಬಿಜೆಪಿಯು congress ಗೆ ತಿರುಗೇಟು ನೀಡಿದೆ. ಈ ಹಿಂದೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಕೂಡ ಮೋದಿಯವರು ನಿವೃತ್ತಿಯನ್ನ ಹೊಂದೋದಿಲ್ಲ ಅಂತ ಹೇಳಿದ್ದನ್ನ ಇಲ್ಲಿ ಸ್ಮರಿಸಿಕೊಳ್ಳಬಹುದಾಗಿದೆ. ಇಲ್ಲಿ ನರೇಂದ್ರ ಮೋದಿಯವರಿಗೆ ಹೇಗೆ 75 ವರ್ಷ ತುಂಬುತ್ತಿದೆಯೋ ಹಾಗೆಯೇ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಮುಖ್ಯಸ್ಥ ಮೋಹನ್ ಭಾಗವತ್ ಅವರಿಗೂ 75 ವರ್ಷ ತುಂಬುತ್ತಿದೆ. ಮೋದಿಗೆ ಸೆಪ್ಟೆಂಬರ್ 17ಕ್ಕೆ ಆದ್ರೆ ಮೋಹನ್ ಭಾಗವತ್ ಅವರಿಗೆ ಸೆಪ್ಟೆಂಬರ್ 11ಕ್ಕೆ 75 ವರ್ಷ ತುಂಬಲಿದೆ. ಹಾಗಾಗಿ ಇಬ್ಬರು 75ರಲ್ಲಿರುವ ಪ್ರಮುಖರು ಸಕ್ರಿಯವಾಗಿ ತಮ್ಮ ತಮ್ಮ ವೃತ್ತಿಯಿಂದ ಹಿಂದಕ್ಕೆ ಸರಿಯಲಿದ್ದಾರಾ ಅನ್ನೋದು ಪ್ರಶ್ನೆಯಾಗಿದೆ. ಆರ್ಎಸ್ಎಸ್ನಲ್ಲಿ ಅಂತಹ ಪದ್ಧತಿ ಇಲ್ಲದಿದ್ದರೂ ಮೋಹನ್ ಭಾಗವತ್ ನೀಡಿದ್ದ ಹೇಳಿಕೆ ಯಾರನ್ನು ಉಲ್ಲೇಖಿಸಿ ಹೇಳಿದ್ದಾಗಿರಲಿಲ್ಲ. ಹಾಗಾಗಿ ಇವರ ನಡೆಯು ಕುತೂಹಲಕ್ಕೆ ಕಾರಣವಾಗಿದೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಅತ್ಯುನ್ನತ ಹುದ್ದೆಯಾಗಿರುವ ಸರಸಂಘ ಚಾಲಕ್ ಹುದ್ದೆಯಲ್ಲಿ ಮೋಹನ್ ಭಾಗವತ್ ಕಳೆದ 16 ವರ್ಷದಿಂದ ಇದ್ದಾರೆ. K. S. Sudarshan ನಂತರ ಅಂದರೆ ಮಾರ್ಚ್ 21, 2009ರಿಂದ ಭಾಗವತ್ ಆ ಹುದ್ದೆಯಲ್ಲಿದ್ದಾರೆ. ಮೋಹನ್ ಭಾಗವತ್ ಈ ಟಾಪ್ ಪೋಸ್ಟ್ ಅನ್ನ ಅಲಂಕರಿಸಿರುವ ಸಂಘದ 6ನೇ ಸರಸಂಘ ಚಾಲಕ ಆಗಿದ್ದಾರೆ. ಇಲ್ಲಿ 75 ವರ್ಷ ಅಥವಾ ಇಂತಿಷ್ಟು ವರ್ಷಕ್ಕೆ ಮಾತ್ರ ಸರಸಂಘ ಚಾಲಕ ಹುದ್ದೆಯಲ್ಲಿರಬೇಕು ಅಂತೇನೂ ಇಲ್ಲ. ಆದ್ರೆ 75 ವರ್ಷ ವಯಸ್ಸಿನವರು ಎನ್ನುವ ಪದವನ್ನ ಮೋಹನ್ ಭಾಗವತರ್ ಬಳಸಿದ್ದರಿಂದ ಅವರಿಗೂ ಇದು ಅನ್ವಯವಾಗುತ್ತಾ ಅನ್ನೋದು ವಿಪಕ್ಷಗಳ ಪ್ರಶ್ನೆಯಾಗಿದೆ. ವೀಕ್ಷಕರೇ, ಈ ಸುದ್ದಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.